See, like past thirty ಇಯರ್ಸಿಂದ ನಮ್ಮ grand mother, I mean Sultan Sheikh ಫ್ಯಾಮಿಲಿಗೆ ಅವರು ಕೆಲಸ ಮಾಡ್ತಾಯಿದ್ರು ಅಲ್ಲಿ. ಆ, ಅಲ್ಲಿ ಅವರ ಪ್ಯಾಲೇಸ್ದು ಕಿಂಗ್ದು ಸಿಸ್ಟರ್ ಅವರಿಗೆ ಕೆಲಸ ಮಾಡ್ತಾಯಿದ್ರು ಥರ್ಟಿ ಇಯರ್ಸ್ ತನಕ.
ಹ್ಮ್ ಹಾಗಾದ್ರೆ ರಾಜನ್ ಮನೇಲೇ ನಿಮ್ದು ಬರ್ತಾಗಿದ್ದ?
ಹೌದು, ಪ್ಯಾಲೇಸಲ್ಲಿಯೇ ಬಾರ್ನ್ ಆಗಿದೆ.
ಓ,
I mean Iran Iran Kuwait war which was happen, ಅದಾದಮೇಲೆ ಅಲ್ಲಿ ಇರೋಕ್ಕೆ ತುಂಬ ತುಂಬ ಕಷ್ಟ ಆಯಿತು. Because ಅಲ್ಲಿ ಇರೋಕ್ಕೆ ಆಗ್ತಾ ಇರಲಿಲ್ಲ because of the bomb blast ಮತ್ತು ಹಿಂಸೆ, ಆ, ಅತ್ಯಾಚಾರ ನಡೀತಾ ಇತ್ತು, ತುಂಬ ಥಿಂಗ್ಸ್ ನಡೀತಾ ಇತ್ತು. ಸೊ ಅದಕ್ಕೆ ನಾವು ಆ ಕಂಟ್ರಿಯನ್ನು ಬಿಟ್ಟು ಬರಬೇಕಾಗಿತ್ತು. ಟ್ವೆಂಟಿ ಫೋರ್ ಡೇಸ್ ನಾವು ಶಿಪ್ಪಲ್ಲಿ ಟ್ರಾವೆಲ್ ಮಾಡಿದ್ವಿ. Equal to one life of prisoner ಹೆಂಗೆ ಬರ್ತಾರಲ್ಲ ಆ ಫೀಲಲ್ಲಿ. ಜಾಬ್ಗೆ ಟ್ರೈ ಮಾಡುವಾಗ ನಾನು ಬೆಂಗಳೂರು ಬಂದೆ. This is my real thing that ನಾನು ಬೆಂಗಳೂರಿಗೆ ಬಂದದ್ದು only for a job. Like ನಾವು ತುಂಬ ಹೈಯರ್ ಪೊಸಿಷನಲ್ಲಿದ್ವಿ ಕುವೈಟಲ್ಲಿ. ಸೊ ಅಲ್ಲಿಂದ ಡೌನ್ಫಾಲ್, ಟೋಟಲಿ ಡೌನ್ಫಾಲ್ ಆಯಿತು. ಟೋಟಲಿ ಡೌನ್ಫಾಲ್ ಆಗುವಾಗ ನಾನು ಇವನ್ ಸ್ಟಾರ್ಟ್ ಆಯಿತು and all the thing.
ಮತ್ತೆ ಮನೆ ಕೆಲಸ ಮಾಡೋದ?
My dad also was not in a position to work.
Daily ಹಾಕುತ್ತಾಳೆ ಲಿಪ್ಪಿನಲ್ಲಿ kiss ಮುದ್ರೆ.
Even ಎಲ್ಲರೂ ಒಳ್ಳೆ ಹೊಸ ಬಟ್ಟೆ ಹಾಕುವಾಗ we we used to wear that torn normal clothes. ಹಾಗೆ ನಮ್ಮ ಸಿಚುವೇಶನ್ ಅಷ್ಟು ಬ್ಯಾಡ್ ಆಗಿತ್ತು.
ಒಂದು ಸಿನಿಮಾ ಅಂತ ಬಂದಾಗ ಕತೆ ಎಷ್ಟು ಮುಖ್ಯ, ಅದೇ ರೀತಿಯಾಗಿ ನೃತ್ಯನೂ ಕೂಡ ಅಷ್ಟೇ ಮುಖ್ಯ. ಸಿನಿಮಾ ಅಂತ ಬಂದಾಗ ಸಿನಿಮಾದಲ್ಲಿ ಕತೆಗೆಷ್ಟು ಆದ್ಯತೆ ಕೊಡ್ತಾರೆ, ಒಂದು ಡ್ಯಾನ್ಸ್ಗೂ ಕೂಡ ಅಷ್ಟೇ ಆದ್ಯತೆನ ಕೊಡ್ತಾರೆ. ಹೇಗೆ ಹೀರೋ ಹೀರೋಯಿನ್ನು ಎಷ್ಟು ಸಮಾಜದಲ್ಲಿ ಒಂದು ಪಬ್ಲಿಸಿಟಿ ತಗೊಳ್ತಾರೆ, ಅದೇ ರೀತಿಯಾಗಿ ಡ್ಯಾನ್ಸರ್ ಕೂಡ ಅಷ್ಟೇ ಫೆಮಿಲಿಯರ್ ಫೇಸ್ ಆಗಿದ್ದಾರೆ. ನಾವೆಲ್ಲ ಹಳೆ ಕಾಲದಲ್ಲಿ ಸಿಲ್ಕ್ ಸ್ಮಿತಾ ನೋಡಿದ್ದು, ಆದರೆ ಇವಾಗಿನ ಕಾಲದಲ್ಲಿ ಇನ್ನೂರು ಸಿನಿಮಾಗಳಲ್ಲಿ Item Dancer ಆಗಿ ಅಭಿನಯಿಸಿದ್ದಾರೆ. ಅವರ ಮಾದಕ ನೋಟ, ಮಾದಕ ಮೈಮಾಟ ಆಗಿರ್ಬೋದು, ಅವ್ರ ಐಟಮ್ ಡ್ಯಾನ್ಸ್ ಅಂತ ಹೇಳಿದರೆ ಕೇವಲ ಪಡ್ಡೆ ಹುಡುಗರಷ್ಟೇ ಇವರ ಅಭಿಮಾನಿಗಳಲ್ಲ, ಫ್ಯಾಮಿಲಿ ಸಮೇತ ಇರುವಂತಹ ಫ್ಯಾಮಿಲಿಯಲ್ಲಿರುವಂಥ ಹೆಣ್ಮಕ್ಳು ಕೂಡ ಇವರ ಡ್ಯಾನ್ಸ್ಗೆ ಫಿದಾ ಆಗಿದ್ದಾರೆ. ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಅವರೇ ಆಲಿಶಾ. ಇವ್ರು ಮಾಡಿದಂಥ ಸಿನಿಮಾ ಉರ್ದು, ತೆಲುಗು, ತಮಿಳು, ಕನ್ನಡ, ತುಳು ಎಲ್ಲ ಭಾಷೆಗಳಲ್ಲೂ ಸಿನಿಮಾನ ಮಾಡಿದ್ದಾರೆ. ಅಭಿನಯಿಸಿ ಕೂಡ ಇದ್ದಾರೆ, ಅದ್ರ ಜೊತೆಗೆ ಡ್ಯಾನ್ಸ್ ಕೂಡ ಮಾಡಿದ್ದಾರೆ. ನಾವು ತೆರೆ ಮುಂದೆ ನೋಡಬೇಕಾದ್ರೆ ನಮ್ಗೆ ಅನ್ಸುತ್ತೆ Item Dancer ವಾವ್ ಏನು ಸಖತ್ತಾಗಿದ್ದಾರಪ್ಪ ಅಂತ. ಆದರೆ ತೆರೆ ಹಿಂದೆ ಅವರ ಸ್ಟ್ರಗ್ಲಿಂಗ್ ಲೈಫ್ ಇದೆಯಲ್ಲ, ಅದನ್ನು ಅವ್ರ ಹತ್ರನೇ ಕೇಳಿದಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಪ್ರತಿಯೊಬ್ಬರು ಡ್ಯಾನ್ಸರ್ ಯಾವ ರೀತಿ ಸ್ಟ್ರಗ್ಲಿಂಗ್ ಮಾಡ್ತಾರೆ, ಸರ್ವೈಲ್ ಆಗೋದು ಹೇಗಿದೆ, ಇವಾಗ ಕಾಂಪಿಟೇಷನ್ ವರ್ಲ್ಡ್ ಇದರಲ್ಲೂ ಕೂಡ ಇವಾಗ ಹೇಗಾಗಿದೆ ಅಂತ ಹೇಳಿದರೆ ಸಿನಿಮಾ ಇಂಡಸ್ಟ್ರೀಲಿ ಹೀರೋಯಿನೇ ಕೂಡ Item Dancer ರೋಲ್ ಮಾಡ್ತಾ ಇದ್ದಾರೆ. ಒಂದು ಈ ಒಂದು ಸಿನಿಮಾ ಅಂತ ಬಂದಾಗ ಹೀರೋಯಿನ್ಗೆ ಪರ್ಟಿಕ್ಯುಲರ್ಗೆ ಒಂದು ಸಾಂಗ್ ಇರುತ್ತೆ, ಅದ್ರ ಜೊತೆಗೆ ಅವರೇ ಎಕ್ಸ್ಪೋಸ್ ಮಾಡ್ತಾ ಇದ್ದಾರೆ. ಹಿಂದೆ ಸಿಲ್ಕ್ ಸ್ಮಿತಾ ಕೆಲವೊಬ್ಬರು ಫೇಮಸ್ ಡ್ಯಾನ್ಸರು ಆ ಥರ ಎಕ್ಸ್ಪೋಸ್ ಮಾಡ್ತಿದ್ರು. ಇವಾಗ ದುನಿಯಾ ಬದಲಾಗಿದೆ. ಆದರೂ ಕೂಡ ಇವ್ರಿಗೆ ಡಿಮ್ಯಾಂಡ್ ಕಡಿಮೆ ಆಗಿಲ್ಲ. ಬರೋಬ್ಬರಿ ಇನ್ನೂರು ಸಿನಿಮಾಗಳನ್ನ ಮಾಡ್ಕೊಬಂದಿರೋಂಥ ನಮ್ಮ ಅಪ್ಪಟ ಅಪ್ಪಟ ಕನ್ನಡತಿ ತೆರೆಯ ಮುಂದೆ Item Dancer ಆಗಿ ಕಾಣಿಸ್ಕೋಬೇಕು ಅಂತ ಹೇಳಿದರೆ ತೆರೆಯ ಹಿಂದೆ ಸಾಕಷ್ಟು ಸರ್ಕಸ್ ಮಾಡಿದ್ದಾರೆ, ಸ್ಟ್ರಗ್ಲಿಂಗ್ ಮಾಡಿದ್ದಾರೆ. ಅವರ ಸಿನಿಮಾ ಜಗತ್ತು, ಅದ್ರ ಜೊತೆಗೆ ಅವರ ವೈಯಕ್ತಿಕ ಬದುಕು ಹೇಗಿದೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಅವರ ಸಂದರ್ಶನ ಮಾಡಕ್ಕೆ ಹೊರಟಿದ್ದೀನಿ. ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ, ಸುಸ್ವಾಗತ. ಆಯಿಷಾ, ಹೇಗಿದ್ದೀರಾ?
ನಮಸ್ತೆ. ಹಾಂ, ನಾನು ತುಂಬ ಚೆನ್ನಾಗಿದ್ದೀನಿ. ಓ, thank you so much.
ಡ್ಯಾನ್ಸಲ್ಲಿ dancer ಕೂಡ ಇದೇ ರೀತಿಯಾಗಿ ಡ್ಯಾನ್ಸಿಂಗ್ ಮಾಡಬೇಕಾದ್ರೆ ನೀವು ಇದೇ ರೀತಿಯಾಗಿ ಎಲ್ಲ ಸಿನಿಮಾಗಳಲ್ಲೂ ರೆಡಿ ಆಗಿರ್ತೀರಾ.
ಹೌದು.
ತುಂಬ ಜನ ನಿಮಗೆ ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ನೀವು ಕನ್ನಡದವರು ಅಂತ ಗೊತ್ತು. ಬೇಸಿಕಲಿ ನಿಮ್ಮದು ನೇಟಿವ್ ಪ್ಲೇಸ್ ಯಾವುದು?
ನನ್ನ ನೇಟಿವ್ ಪ್ಲೇಸ್ ಇರೋದು ಮಂಗಳೂರು. ಸೊ ನಾವು ಮಂಗಳೂರವರು, but born in Kuwait, brought up in ನಾವು ಲೈಕ್ ಕುವೈಟ್ ಆದಮೇಲೆ ನಾವು ಬಾಂಬೆಗೆ ಬಂದು ಆ್ಯಂಡ್ ಆಫ್ಟರ್ that ಮ್ಯಾಂಗ್ಳೂರ್ಗೆ ಬಂದ್ವಿ. ಹಾಗೆ ಆಯಿತು journey.
ಹೇಗೆ ಅಲ್ಲಿ ಕುವೈತ್ಗೆ ಹೋಗಿದ್ದು?
ಸಿ ಲೈಕ್ ಪಾಸ್ಟ್ ತರ್ಟಿ ಇಯರ್ಸಿಂದ ನಮ್ಮ grand mother, I mean Sultan Sheikh ಫ್ಯಾಮಿಲಿಗೆ ಅವರು ಕೆಲಸ ಮಾಡ್ತಾಯಿದ್ರು ಅಲ್ಲಿ.
ಏನು ಕೆಲಸ?
She was just an house maid and she was working for ಅಲ್ಲಿ ಅವರ ಪ್ಯಾಲೇಸ್ದು ಕಿಂಗ್ದು ಸಿಸ್ಟರ್ ಅವರಿಗೆ ಕೆಲಸ ಮಾಡ್ತಾಯಿದ್ರು ತರ್ಟಿ ಇಯರ್ಸ್ ತನಕ.
ಹ್ಞೂ
ಸೊ ಅವರು ನಮ್ಮ ಲೈಕ್ ಮಮ್ಮಿ ಡ್ಯಾಡಿಗೆ ಎಲ್ಲ ಕರ್ಕೊಂಡು ಹೋದರು. ಸೊ ನಮ್ಮ ಮಮ್ಮಿ ಡ್ಯಾಡಿ ಎಲ್ಲ ಅಲ್ಲಿ ಜಾಬ್ ಮಾಡ್ತಾಯಿದ್ರು. ಸೊ ಲೇಟರ್ ನಾನು ಅಲ್ಲೇ ಹುಟ್ಟಿದೆ. ಸೊ ಆಫ್ಟರ್ that after
ಅಂದರೆ ನೀವು ಹಾಗಾದ್ರೆ ರಾಜನ ಮನೇಲೇ ನಿಮ್ಮದು ಬರ್ತಾಗಿದ್ದ?
ಹೌದು, ಪ್ಯಾಲೇಸಲ್ಲೇ ಬಾರ್ನ್ ಆಗಿದೆ.
ಓ, ಓಕೆ.
ಸೊ ಪ್ಯಾಲೇಸಲ್ಲಿ ಬಾರ್ನ್ ಆಗಿಬಿಟ್ಟು ಲೇಟರ್ ಎಲ್ಲ ಚೆನ್ನಾಗಿ ನಡೀತಾ ಇತ್ತು. ಆ್ಯಂಡ್ ಸ್ವಲ್ಪ ಇಯರ್ಸ್ ಆದಮೇಲೆ probably maybe one one year something after my birth ಅಲ್ಲಿ ವಾರ್ ಆಗಿತ್ತು. So it is I mean Iran Iran Kuwait war which was happen.
ಏನು ವಾರು?
ಅದಾದಮೇಲೆ ಅಲ್ಲಿ ಇರೋಕ್ಕೆ ತುಂಬ ತುಂಬ ಕಷ್ಟ ಆಯಿತು. Because ಅಲ್ಲಿ ಇರೋಕ್ಕೆ ಆಗ್ತಾ ಇರಲಿಲ್ಲ because of the bomb blast ಮತ್ತು ಹಿಂಸೆ, ಅತ್ಯಾಚಾರ ನಡೀತಾ ಇತ್ತು, ತುಂಬ ಥಿಂಗ್ಸ್ ನಡೀತಾ ಇತ್ತು. ಸೊ ಅದಕ್ಕೆ ನಾವು ಆ ಕಂಟ್ರಿಯನ್ನು ಬಿಟ್ಟು ಬರಬೇಕಾಗಿತ್ತು. ಸೊ ಅದಕ್ಕೆ
ನಿಮ್ಮ ತಂದೆ ತಾಯಿ ಅಲ್ಲಿ ಶೇಖ್ ಸುಲ್ತಾನ್ ಅವರ ಫ್ಯಾಮಿಲಿಲಿ ಪ್ಯಾಲೇಸಲ್ಲಿ ಕೆಲಸದವರಾಗಿನೇ ಕೆಲಸ ಮಾಡ್ತಾ ಇದ್ದಿದ್ದು?
ಇಲ್ಲ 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 ನಮ್ಮ ಮಮ್ಮಿ ಡ್ಯಾಡಿ ಹೊರಗಡೆ ಕೆಲಸ ಮಾಡ್ತಾಯಿದ್ರು, ನಮ್ಮ ಅಜ್ಜಿ ಅಲ್ಲಿ ಕೆಲಸ ಮಾಡ್ತಾಯಿದ್ರು.
ಅಜ್ಜಿ.
ಸೊ ಅದಕ್ಕೆ because of this bomb blast ಎಲ್ಲ ನಮ್ಮ ಜೀವದ ಭಯಗೋಸ್ಕರ ನಾವು ವಾಪಸ್ ಬಂದ್ವಿ, ನಾನು ಮತ್ತು ನಮ್ಮ ಮಮ್ಮಿ ಡ್ಯಾಡಿ ಎಲ್ಲ. ಸೊ we have travel, ನಮ್ಮಮ್ಮ ಅಮ್ಮ ಹೇಳ್ತಾ ಇದ್ರು ಮಿನಿಮಮ್ ಟ್ವೆಂಟಿ ಫೋರ್ ಡೇಸ್ ನಾವು ಶಿಪ್ಪಲ್ಲಿ ಟ್ರಾವೆಲ್ ಮಾಡಿದ್ವಿ. And in this twenty four days ನಮ್ಮ life was, you can tell it is like equal to one life of prisoner ಹೆಂಗೆ ಬರ್ತಾರಲ್ಲ ಆ ಫೀಲಲ್ಲಿ, ಲೈಕ್ ಮೇ ಬಿ ಓನ್ಲಿ ಹಾಲು, ಬ್ರೆಡ್, ಅದರಲ್ಲೇ ನಮ್ಮ ಟ್ವೆಂಟಿ ಫೋರ್ ಡೇಸ್ ಹೋಯಿತು.
ನೀವು ಫ್ಲೈಟ್ ತಗೊಂಡಿಲ್ಲ, ಶಿಪ್ಪಲ್ಲೇ ಬಂದಿದ್ದು.
ಫ್ಲೈಟ್ ತೊಗೊಳಿಕ್ಕೆ ಆಗಲ್ಲ, because there is no facilities.
ಅಲ್ಲಿ ವಾ
ಆ ಶಿಪ್ಪಲ್ಲೇ ಬರಬೇಕಾಗಿತ್ತು. ಆ್ಯಂಡ್ ನಾವು ನಾವು ಒನ್ ಇಯರ್ ಬೇಬಿ.
ನಿಮ್ಗೆ ಅವಾಗ ಎಷ್ಟು ವರ್ಷ?
ನಮ್ಮಮ್ಮ ಇದು ಸ್ಟೋರಿ ಹೇಳ್ತಾ ಇತ್ತು ನನ್ನ ಹತ್ರ. ಸೊ ಅವ್ರು ಹೇಳ್ತಾ
ಇಪ್ಪತ್ನಾಲ್ಕು ದಿನ ಹಡಗಿನಲ್ಲೇ ಪ್ರಯಾಣ ಮಾಡಿದ್ದೀರಾ?
ಹೌದು. ಸೊ ಆದಮೇಲೆ ಅಲ್ಲಿಂದ ನಾವು ಬಾಂಬೆ ರೀಚ್ ಆಗಿದ್ವಿ. ಆ್ಯಂಡ್ then ನಂದು ಸ್ಕೂಲಿಂಗ್, I mean the ನಂದು ಟೂ ಇಯರ್ಸಿಂದ ಫೈವ್ ಇಯರ್ಸ್ ತನಕ, ಫೋರ್ ಇಯರ್ಸ್ ಫೈವ್ ಇಯರ್ಸ್ ತನಕ ನಾನು ಬಾಂಬೆಲಿದ್ದೆ. ಆದಮೇಲೆ ನಾವೆಲ್ಲರೂ ಸಿಚುವೇಶನ್ ಪ್ರಕಾರ ನಾವು ಮ್ಯಾಂಗ್ಳೂರ್ ಬಂದ್ವಿ.
ಹ್ಮ್ ಮ್ಯಾಂಗ್ಳೂರಲ್ಲಿ ನಿಮ್ದೆಲ್ಲ ಆಸ್ತಿ ಎಲ್ಲ ಇತ್ತಾ?
ಸೊ ಅಲ್ಲಿ ನನ್ನ ಹಾಂ ಹಾಂ ಹೌದೌದು, ನಮ್ಮ ಮಮ್ಮಿ ಡ್ಯಾಡಿ ಅವರದ್ದು ಎಲ್ಲ ಆ್ಯನ್ಸಿಸ್ಟರ್ಸ್ ಎಲ್ಲ ಮಂಗಳೂರವರೇ. ಬಟ್ ನಮ್ಮ ಡ್ಯಾಡಿ ಲೇಟರ್ ಎಲ್ಲ ಅವರೆಲ್ಲ ಬಾಂಬೆಯಲ್ಲೇ ಶಿಫ್ಟ್ ಆದರು. ಸೊ ಪ್ರಾಬಬ್ಲಿ ಅವರು ತುಂಬ ವರ್ಷದಿಂದ ಬಾಂಬೆಲಿದ್ದಾರೆ. ಸೊ ಅವರೆಲ್ಲ ಮನೆಯೆಲ್ಲ ಅಲ್ಲೇ ಮಾಡಿದರು. ಸೊ ಫಸ್ಟ್ ನಾವು ಅಲ್ಲಿ ಬಂದ್ವಿ. ಲೇಟರ್ ನಾವು ಮ್ಯಾಂಗ್ಳೂರ್ಗೆ ಬಂದು ನಮ್ಮ ಸ್ಟಡೀಸ್, ನಂದು ಹೈಯರ್ ಸ್ಟಡೀಸ್, ನನ್ನ ಸ್ಕೂಲಿಂಗ್ ಎಲ್ಲ ಅಲ್ಲೇ ಕಂಪ್ಲೀಷನ್ ಮಾಡಿದೆ. ಬಟ್ ನಮ್ಮ ಗ್ರ್ಯಾಂಡ್ ಮದರ್ ಅಲ್ಲೇ ಇದ್ದರು after that also, after the war also ಅಲ್ಲೇ ಇದ್ದರು. And she was working there also till her death time ತನಕ ಅವರು ಅಲ್ಲೇ ಕೆಲಸ ಮಾಡ್ತಾಯಿದ್ರು.
ಅಲ್ಲೇ ಅರಮನೆಯಲ್ಲೇ ಕೆಲಸ ಮಾಡ್ತಾ ಇದ್ರು.
ಎಸ್ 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 ಎಸ್
ನೀವು ನೀವೇನಾದ್ರೂ ಮತ್ತೆ ರಿಟರ್ನ್ ಅಲ್ಲಿ ಹೋಗಿ ನೋಡ್ಕೊ ಬಂದ್ರ ಅರಮನೆ ಏನಾದ್ರು?
ನಾನು ರಿಟರ್ನ್ ಆಗಿ ನೋಡ್ಕೊಂಡು ಬಂದಿಲ್ಲ. ಬಟ್ it's like ಏನಾಯ್ತಂದರೆ, they did not treat me, ಅವರ ಸಿಸ್ಟರ್ ನನಗೆ ಹಿಂಗೆ ಟ್ರೀಟ್ ಮಾಡಿಲ್ಲಕ್ಕೆ okay fine, she is my servant's daughter's daughter ಅಂತ ಟ್ರೀಟ್ ಮಾಡಿಲ್ಲ. ಅವರು ಅವ್ರ ಓನ್ ಮಗಳಂಗೆ ಟ್ರೀಟ್ ಮಾಡಿಕೊಂಡು, I corn expect, ಅಷ್ಟು ಒಳ್ಳೆಯದ ನಮಗೆ ನೋಡಿದರು ಅವರು. So we were like their own family, ಹಾಗೆ ಇತ್ತು. ಸೊ ಅಲ್ಟಿಮೇಟ್ಲಿ ಏನು ಮಾಡೋದು, ಸಿಚುವೇಶನ್ ನಾವು ಹೇಗೆ, ಸೊ ನಾವೇನು ಹೇಳೋಕ್ಕಾಗಲ್ಲ. So we have to come back to India, yes, right? So
ನಿಮ್ಮ ಅಜ್ಜಿ ಯಾವಾಗ ಡೆತ್ ಆದ್ರು? ನಿಮ್ಗೆ ಎಷ್ಟು ವರ್ಷ ಅವಾಗ?
maybe around ten years before, ten fifteen years before ನನ್ನ ಡ್ಯಾಡ್, ನನ್ನ ಗ್ರ್ಯಾಂಡ್ ಮದರ್ ಡೆತ್ ಆಯಿತು.
ಹ್ಮ್ ಹ್ಮ್ ಏನ್ ತಂದ್ಕೊಡ್ತಾ ಇದ್ರು ಅಲ್ಲಿಂದ ಅರಮನೆ?
ಲಾಟ್ ಆಫ್ ಥಿಂಗ್, ಚಾಕ್ಲೇಟ್ಸ್ ಮತ್ತು ತುಂಬ ಡಿಫ್ರೆಂಟ್ ಐಟಮ್ಸ್. ರಿಯಲಿ ಹೇಳಬೇಕಿದ್ದರೆ ನಮ್ಮ ಮಮ್ಮಿ ಡ್ಯಾಡಿ ಎಲ್ಲ, ಮಮ್ಮಿ ಮತ್ತು ನಮ್ಮ ಅಜ್ಜಿ ಎಲ್ಲ ಮಾಡುವ ಐಟಮ್ಸ್ ಈ ಅಬ್ರಾಡ್ ಟೈಪ್ ಐಟಮ್ಸ್ ಇರುತ್ತೆ, ಲೈಕ್ ಆರಬ್ ಡಿಶಸ್ ಅದೆಲ್ಲ ಮಾಡ್ತಾಯಿದ್ರು.
ಓಕೆ. ಹ್ಮ್ ಹ್ಮ್ ಹ್ಮ್
And not only that, but ನಮ್ಮ ಅಜ್ಜಿ, ನಾವು ನಮ್ಮ ಅಜ್ಜಿಗೆ golden hair, golden colour hair.
O, ಅಂದ್ರೆ ಅವರೇ ಕಲರಿಂಗ್ ಮಾಡ್ಕೊಂಡಿದ್ದ ಅಥವಾ ಬರ್ತೆ ಗೋಲ್ಡನ್ ಹೇರಾ?
ಇಲ್ಲ, ಲೇಟರ್ ಲೇಟರ್ ಅದು ಏನಂತ ಗೊತ್ತಿಲ್ಲ, ಬಟ್ ಅವರು ಮೆಹಂದಿಯನ್ನು ಹಾಕ್ತಾಯಿದ್ರು, ಬಟ್ ಅವರು ಟೋಟಲಾಗಿ ಅದು ಗೋಲ್ಡನ್ ಫೀಲ್.
ಕನ್ವರ್ಟ್ ಆಗಿಬಿಟ್ರು ಫುಲ್ಲು.
ಹಾಂ, ಮತ್ತು ತುಂಬ ಫೇರ್ ಆಗಿದ್ದರು, ತುಂಬ ಫೇರ್ ಅಂದ್ರೆ ತುಂಬ ಫೇರ್. ಸೊ ನಾವು ಅವರು ಗೊಂಬೆ ಹಂಗೆ ಇದ್ದರು ನೋಡೋಕೆ also.
Okay.
So she was very pretty.
ಇವಾಗ ಲೈಕ್ ನಾವು ನೋಡ್ತೀವಲ್ಲ ಫೇರಿ ಟೈಲಲ್ಲಿ ಗೋಲ್ಡನ್ ಹೇರ್,
ಹಾಂ, ಫೇರಿ ಟೇಲ್, ಹೌದು ಹೌದು ಹೌದು. ಸೊ ಅವರಿಗೆಲ್ಲ ಗೊತ್ತಾ, ಎಲ್ಲ ಅವರಿಗೆ ಥರ್ಟಿ ಇಯರ್ಸ್ ಇದ್ದು ಫುಲ್ ಅಬ್ರಾಡ್ ಐಟಮೇ ಬೇಕು ಎಲ್ಲ.
ಇಂಡಿಯಾದಾಗಲ್ಲ.
ಆಗಲ್ಲ. That time of my grandmother was, but it's okay, it was going on very well.
ನಿಮ್ದು ಎಜುಕೇಶನ್ ಎಲ್ಲಿವರೆಗೂ ಆಯಿತು?
Have done my H R. ನಾನು ಎಚ್ ಆರ್ ಕಂಪ್ಲೀಷನ್ ಮಾಡಿದೆ. ಆ್ಯಂಡ್ ನನ್ನ ಸ್ಕೂಲಿಂಗ್ ಸೇಕ್ರೆಡ್ ಹಾರ್ಟಲ್ಲಿ ಮಾಡಿದೆ. ಆದಮೇಲೆ ನಂದು ಸೆಕೆಂಡ್ ಪಿ ಯು ಸಿ ಮತ್ತು ಲಿಟಲ್ ಬಿಟ್ ಹೈಯರ್ ಸ್ಟಡೀಸ್ ಆಗ್ನೆಸಲ್ಲಿ ಮಾಡಿದೆ. Then ನಂದು ಎಚ್ ಆರ್ ನಾನು ಎಸ್ ಡಿ ಎಮಲ್ಲಿ ಮಾಡಿದೆ. So I finish my studies. I have done only bachelor in H R ಅಷ್ಟೇ.
ಓಕೆ, ನಿಮಗೆ ಈ ಕಡೆ ಹೆಂಗೆ ಒಲವು ಬಂದಿದ್ದು, ಸಿನಿಮಾ ಕಡೆ ಆಗಿರ್ಬೋದು, ಡ್ಯಾನ್ಸ್ ಕಡೆ?
ನನಗೆ ಲೈಕ್ ಏನಾಯಿತು, ನಂದು ಎಜುಕೇಷನ್ ಕಂಪ್ಲೀಷನ್ ಆಯಿತು. ಆದಮೇಲೆ ನಾನು ಅಂದ್ಕೊಂಡೆ ಕಿ ಚಲೋ ನಾವು ಕೆಲಸಕ್ಕೆ ಬರೋಣ, will start working ಅಂತ ಅಂದ್ಕೊಂಡೆ. ಬಟ್ ನಾನು ಡ್ಯೂರಿಂಗ್ my schooling ಡೇಸೇ ನಾನು ಡ್ಯಾನ್ಸಲ್ಲಿ ಕಲ್ ಕಲಿತಾ ಇದ್ದೆ ರೆಗ್ಯುಲರಾಗಿ. Because there was a girl who took around around five to six girls ತೊಗೊಂಡು ಹೋಗ್ಬಿಟ್ಟು ಟ್ರೈನ್ ಮಾಡಿದರು, ತುಂಬ ಚೆನ್ನಾಗಿ ಟ್ರೈನ್ ಮಾಡಿದರು. ನಮಗೆ ಅದು ನಮಗೆ ಗೊತ್ತೇ ಇರಲಿಲ್ಲ ಕಿ ನಾವು ಅಷ್ಟು ಒಳ್ಳೆ ಡ್ಯಾನ್ಸರ್ ಆಗಿದ್ದೀವಿ ಅಂತ. ಸೊ ಪರ್ಫೆಕ್ಷನ್ ಆಗಿ ಟ್ರೈನ್ ಮಾಡೋದು, that that all we learned. ಆದಮೇಲೆ ಏನಾಯಿತು, ಲೇಟರ್ ನಂದು ಎಚ್ ಆರ್ ನಂದು ಎಚ್ ಆರ್ ಕಂಪ್ಲೀಷನ್ ಆಯ್ತಲ್ವಾ, ಎಚ್ ಆರ್ ಕಂಪ್ಲೀಷನ್ ಆಗುವಾಗ ನಾನೇನು ಮಾಡಿದೆ, ಓಕೆ ಫೈನ್, ನಾನು ಹೋಗ್ಬಿಟ್ಟು ನಾನು ಜಾಬ್ಗೆ ಟ್ರೈ ಮಾಡ್ತೀನಿ ಅಂತ ಅಂದ್ಕೊಂಡೆ. ಜಾಬ್ಗೆ ಟ್ರೈ ಮಾಡುವಾಗ ನಾನು ಬೆಂಗಳೂರು ಬಂದೆ. This is my real thing that ನಾನು ಬೆಂಗಳೂರಿಗೆ ಬಂದದ್ದು only for a job.
Okay, ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬಂದ್ರಿ.
ಹೌದು,
ಹ್ಞೂ ಹ್ಞೂ ಬೆಂಗಳೂರು ನಿಮಗೆ ಹೊಸದು.
ತುಂಬ ಹೊಸದು. And there was some situation, unknowing situation. ಇಲ್ಲ, ನಾನು ನಾನು ಮಂಗಳೂರಲ್ಲಿ ಇರ್ತಾ ಇದ್ದೆ, but unknowing situation I have to come to Bangalore because maybe ನಾವು ಅಷ್ಟು ಎಫೋರ್ಟಬಲ್ ಆಗಿಲ್ಲ. ಲೇಟರ್ ಲೇಟರ್ ನಮ್ಮ ನಾವು ಬಾಂಬೆಯಿಂದ ಬಂದಮೇಲೆ because of the problems and all the thing, my mother had to work with somebody else house and all the thing. That situation also came. It was so much down also, downfall. ನಮ್ಮ ಲೈಫಲ್ಲಿ ತುಂಬ ಲೈಕ್ ನಾವು ತುಂಬ ಹೈಯರ್ ಪೊಸಿಷನಲ್ಲಿದ್ವಿ ಕುವೈಟಲ್ಲಿ. ಸೊ ಅಲ್ಲಿಂದ ಡೌನ್ಫಾಲ್, ಟೋಟಲಿ ಡೌನ್ಫಾಲ್ ಆಯಿತು. ಟೋಟಲಿ ಡೌನ್ಫಾಲ್ ಆಗುವಾಗ ನಾನು ಇವನ್ ಸ್ಟಾರ್ಟ್ ಆಯಿತು and all the thing.
ಮತ್ತೆ ಮನೆ ಕೆಲಸ ಮಾಡೋದಾಯ್ತು,
My dad also was not in a position to work. He was not, health was not permitting him. So ಹಾಗಿತ್ತು. ಮತ್ತು ಅದಕ್ಕೆ ನನ್ನ ಮಮ್ಮಿ ಎಲ್ಲ ಎಲ್ಲರ ಮನೆಯಲ್ಲೇ ಹೋಗ್ಬಿಟ್ಟು ಕೆಲಸ ಎಲ್ಲ ಮಾಡ್ತಾಯಿದ್ರು. That was ಆ ಸಿಚುವೇಶನ್ ನಾವು.
ಪಾತ್ರೆ ತೊಳೆಯೋದು ಆ ಥರ ಕೆಲಸನಾ?
ಹಾಂ ಹೌದು. ಆದಮೇಲೆ not only that, ಮತ್ತು ಬಟ್ ಇವನ್ ನಾವು ಹಾಕುವಂಥ ಇವನ್ ಎಲ್ಲರೂ ಒಳ್ಳೆ ಹೊಸ ಬಟ್ಟೆ ಹಾಕುವಾಗ we we used to wear that torn normal clothes.
ಹಾಗೆ ನಮ್ಮ ಸಿಚುವೇಶನ್ ಅಷ್ಟು ಬ್ಯಾಡ್ ಆಗಿತ್ತು. ಬಟ್ ಲೇಟರ್ ನಂದು ಒಂದ್ಸಲ ಎಜುಕೇಷನ್ ಆಯಿತು, so I have no option, ನನ್ನ ಹತ್ರ ಬೇರೆ ಆಪ್ಷನ್ ಇರಲಿಲ್ಲ, ದುಡ್ಲೇಬೇಕಿತ್ತು.
ದುಡಿಲೇಬೇಕಿತ್ತು, ಮನೆ ಸಾಕ್. ನೀವೇ ಒಬ್ಳೇ ಮಗಳಾ?
ಇಲ್ಲ, ನಾವು ಮೂರು ಜನ.
ಹ್ಮ್.
ಸೊ ನಂದು ಇಬ್ಬರು ತಂಗಿಯರು ಇದ್ದಾರೆ. ಸೊ ಮೀ ಮೂರು ಜನ.
ಓ, ನೀವೇ ದೊಡ್ಡವರು, ಹಾಗಾದ್ರೆ ನಿಮಗೆ ತುಂಬಾ ರೆಸ್ಪಾನ್ಸಿಬಿಲಿಟಿ ಇತ್ತು.
ಹೌದು, ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಸೊ ಅದಕ್ಕೆ ನಾನು ದುಡ್ಲೇಬೇಕು ಅಂತ ನಾನು ಬೆಂಗಳೂರು ಬಂದೆ.
ಅಲ್ಲಿ ನಿಮ್ದು ಜಮೀನೇನು ಇರ್ಲಿಲ್ವಾ ಅಷ್ಟೊಂದು ಸ್ಟ್ರಗ್ಲಿಂಗ್ ಮಾಡ್ಲಿಕ್ಕೆ?
ಇಲ್ಲ, because it is all ancestors property ಅಲ್ವಾ.
ಹ್ಮ್ ಹ್ಮ್.
ಸೊ ನಮ್ಮದಂತ ಯಾವುದು ಅಷ್ಟು ಏನಿರಲಿಲ್ಲ. ಸೊ ಓಕೆ, ನಮ್ಮ ಮಮ್ಮಿ ಡ್ಯಾಡಿ ಮಾಡಿದ್ದಾರೆ, it is not that ಅವ್ರೇನು ಮಾಡಿಲ್ಲ, ಮಾಡಿದ್ದಾರೆ ನಮಗೋಸ್ಕರ. ಬಟ್ ನಮ್ಮದು ಸ್ಟ್ರಗಲ್ ಹಂಡ್ರೆಡ್ ಪರ್ಸೆಂಟ್ ಇತ್ತು, because ನಮ್ಮ ಹತ್ರ ಏನಿರಲಿಲ್ಲ ಅಲ್ಲ, ಏನಿದ್ದರೆ there was no struggle, ಏನು ಇಲ್ಲಾಂದರೆ ಸ್ಟ್ರಗಲ್ ಇದ್ದೇ ಇರುತ್ತೆ. When I came to Bangalore, ನನ್ನ
ಎಷ್ಟು ವರ್ಷ ನೀವು ಬ್ಯಾಂಗ್ಳೂರಿಗೆ ಬಂದಾಗ?
ನಾನು maybe around eleven twelve years before I have come to Bangalore, more than that, maybe around fifteen years near by to Bangalore. ಮತ್ತು ನಾನು ಆ ಟೈಮಲ್ಲಿ I I was I remember I had only one file, ನನ್ನ ಡಾಕ್ಯುಮೆಂಟ್ಸ್ ಇತ್ತು, ನಂದು ಸ್ಟಡೀಸ್ ಆ್ಯಂಡ್ ಸಮ್ ಕ್ಲೋತ್ಸ್, ಹಾಂ, ಆದಮೇಲೆ ಒಂದು ಬ್ಯಾಗ್ ಇತ್ತು.
ಸರ್ಟಿಫಿಕೇಟ್.
And ultimately I had maybe around little bit of money, not only money, not only money was not there, ಒಂದು ನೋಕಿಯಾ ಫೋನ್, ಚಿಕ್ಕ ನೋಕಿಯಾ ಫೋನ್ ಇತ್ತು. ಸೊ ಹಾಗಿತ್ತು. So it was like that. So ಆದಮೇಲೆ I came to Bangalore with the trust of two girls. ನಾನೇನು ಅಂದ್ಕೊಂಡೆ, ನಾರ್ಮಲಿ ನಾನು ಮಾಡ್ಲಿಂಗ್ ಲೈಫ್ ಮಾಡ್ತಾಯಿದ್ದೆ. So I used to get this shows, ಮತ್ತು ಅಂತಾರಲ್ಲ ಅದು ಲೈಕ್ ಹೋಸ್ಟೆಸ್ ಅದೆಲ್ಲ ಮಾಡ್ತಾಯಿದ್ದೆ ನಾನು for pocket money during my school, ಮಂಗಳೂರಿಂದ ಸ್ಕೂಲ್ ಲೈಫಲ್ಲಿ.
ಹ್ಮ್. okay. hmm hmm. ಎಲ್ಲಿ ಅಲ್ಲಿಂದಲೇ?
ಬಟ್ ಏನಾಯಿತು, ನಾನು ಈ ಹುಡುಗಿಗೆ ಟ್ರಸ್ಟ್ ಮಾಡ್ಕೊಂಡು ಬೆಂಗಳೂರು ಬಂದೆ.
ಹ್ಮ್.
ಬಟ್ ಈ ಹುಡುಗಿಯವ್ರದ್ದು ನಂಬರೇ ಸ್ವಿಚ್ ಆಫ್.